ಪುರದ ತಾಲೂಕಿನ ಜನತೆಗೆ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಈ ಒಂದು ಶುಭ ಭಾರತ ದೇಶದ ಒಳ್ಳೆಯ ಹೆಮ್ಮೆಯ ಪ್ರಧಾನಿಯಾಗಿರ್ತಕ್ಕಂಥ ನಮ್ಮ ನರೇಂದ್ರ ಮೋದಿಜಿಯವರ ಒಂದು ಸಾರಥ್ಯದಲ್ಲಿ ಉತ್ತಮವಾದಂಥ ಭಾರತವನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲರಿಗೂ, ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಜನತೆಗೂ ನಮ್ಮ ಬಿಜೆಪಿ ವತಿಯಿಂದ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ತಿಳಿಸುತ್ತಿದ್ದೇನೆ. ಈ ದಿನ ಭಾರತ ಗಣರಾಜ್ಯೋತ್ಸವ ಗಣರಾಜ್ಯವಾಗಿ ಎಪ್ಪತ್ತಾರು ವರ್ಷ ಆಗಿದೆ. ಈ ಗಣರಾಜ್ಯೋತ್ಸವ ವೈಭವ ಪೂರಿತವಾಗಿ ನಡೀತಾ ಇದೆ. ಭಾರತವನ್ನ ವಿಕಸಿತ ಭಾರತವನ್ನಾಗಿ ಮಾಡಲು ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಮೋದಿಜಿಯವರ ಸಾರಥ್ಯದಲ್ಲಿ ಇಡೀ ಭಾರತ ಒಂದು ಸಂಕಲ್ಪವನ್ನ ತೊಟ್ಟಿದೆ. ನಮ್ಮ ದೇಶ ಮೊದಲನೇ ಸ್ಥಾನಕ್ಕೆ ಬರಲು ಬಹಳ ಹೆಮ್ಮೆಯಿಂದ ಹೇಳಬಹುದು. ಈ ದಿನ ಗಣರಾಜ್ಯವಾಗಿ ಅಂದಿನ ಗಣರಾಜ್ಯವನ್ನು ಯಾವ ರೀತಿಯಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಅವರ ಸಾರಥ್ಯದಲ್ಲಿ ನಡೆದಂತ ಒಂದು ಆ, ವಿಜೃಂಭಣೆಯ ಒಂದು ಹೋರಾಟ ಈ ದಿನ ಭಾರತವನ್ನ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಾ ಇದೆ. ಆದ್ದರಿಂದ ಎಲ್ಲ ಭಾರತದ ಮತ್ತು ಕರ್ನಾಟಕ ರಾಜ್ಯದ ಶ್ರೀನಿವಾಸಪುರದ ಕೋಲಾರ ಜನತೆಗೆ ನಮ್ಮ ಬಿಜೆಪಿ ವತಿಯಿಂದ ಬ- ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರುತ್ತಿದ್ದೇನೆ.